ಪ್ರಭು ಲಾಲಿಸಬೇಕು.
ನಾ ಬೇಡುವುದ ವಿಹಿತದಿಂದಲೇ ಪಾಲಿಸು, ನಾ ಬೇಡುವುದ ವಿಹಿತದಿಂದಲೇ ಪಾಲಿಸು. ಮಹಿಪ ನಿನ್ನಾಜ್ಞೆಯೊಳ್ ವನವ ಪಾಲಿಸುತ್ತೀರೆ,
ಹೌದು
ಮಹಿಪ ನಿನ್ನಾಜ್ಞೆಯೊಳ್ ವನವ ಪಾಲಿಸುತ್ತೀರೆ.
ಹೌದು
ಸಹಿಸಲಾರೆ ಮುರುಟಿಯ, ಸಹಿಸಲಾರೆ ಮುರುಟಿಯ, ರಾಮರುಚಿಯ ಸಹಿಸಲಾರೆ ಮುರುಟಿಯ.
ಹೌದು.
ಯಾರು ಅಂತ ಗೊತ್ತಾಗಲಿಲ್ಲ.
ನಾವು ಪ್ರಭು ಗಿರಿಜಕ್ಕನ ಮಕ್ಕಳು.
ಎಷ್ಟು ಮಕ್ಕಳು ಅವಳಿಗೆ?
ಅವರಿಗೆ ಹಲವಾರು ಮಕ್ಕಳಿದ್ದಾರೆ.
ಗಿರಿಜನರು.
ಗಿರಿಜನರು, ಗಿರಿ ಮಕ್ಕಳು.
ಹಾ ಹಾ ಹಾ.
ಪ್ರಭು, ನಾ ಇಲ್ಲಿದ್ದವ ಅಲ್ಲ, ನಾ ವನದಲ್ಲಿದ್ದವ.
ಓ ಓ, ವನಪಾಲಕರು ತಾವುಗಳೆಲ್ಲ.
ಹೌದು ಪ್ರಭು, ಯಾವತ್ತು ನಿಮ್ಮನ್ನು ನೋಡುವಾಗ ನಾವು ಈ ರೀತಿ ಬರುವವರಲ್ಲ.
ಹಾ ಹಾ ಹಾ.
ನೀವು ಯಾವತ್ತು ನಮ್ಮನ್ನು ಕರೆದು ಹೇಳಿದ್ದು, ಮಕ್ಕಳನ್ನು ನೋಡುವಾಗ, ಗುರುಗಳನ್ನು ನೋಡುವಾಗ, ಗರ್ಭಿಣಿ ಸ್ತ್ರೀಯರನ್ನು ನೋಡುವಾಗ,
ಗರ್ಭಿಣಿಯರನ್ನ ಕಾಣ್ಲಿಕ್ಕೆ ಹೋಗುವಾಗ,
ಆ ಗರ್ಭಿಣಿಯರನ್ನು ಕಾಣ್ಲಿಕ್ಕೆ ಹೋಗುವಾಗ, ಮಹಾರಾಜರನ್ನು ನೋಡ್ಲಿಕ್ಕೆ ಹೋಗುವಾಗ ನಾವು ರಿಕ್ಷಾ ಹತ್ತಿ ಬರಬಾರ್ದಂತ ಹೇಳಿಲ್ವೇ?
ಹಾ, ಯಾವುದ್ರಲ್ಲಿ ರಿಕ್ತ ಹಸ್ತರಾಗಿ ಹೋಗಬಾರ್ದು, ಬರಿ ಕೈಯಲ್ಲಿ ಹೋಗಬಾರ್ದು.
ಹೌದು ಪ್ರಭು, ನಾವು ಯಾವತ್ತು ನಿಮ್ಮನ್ನು ನೋಡ್ಲಿಕ್ಕೆ ಬರುವಾಗ ನಾವು ಬೆಳೆದಂತ ಹಣ್ಣು ಹಂಪಲುಗಳನ್ನೆಲ್ಲ ಹಿಡ್ಕೊಂಡು ಬರ್ತಾ ಇದ್ವು.
ಹಾಗಂತ ಒಂದು ಶಾಸ್ತ್ರ ಉಂಟು. ಹಾ, ಯಾವುದು?
ಹಣ್ಣು ಹಂಪಲುಗಳು.
ಹಣ್ಣು ಹಂಪಲು.
ಹೌದು ಪ್ರಭು, ಆದ್ರೆ ಇವತ್ತು ಬರೀ ಕೈಯಲ್ಲಿ ಸಪ್ಪೆ ಮೋರೆಯನ್ನಾತು ಬರುವ ಪರಿಸ್ಥಿತಿ ಒದಗಿ ಬಂತು ಪ್ರಭು.
ಹಾ, ಏನಾಯ್ತಪ್ಪ?
ಬಾಧೆ,
ಉದರ ಬಾಧೆಯೋ?
ಉದರ ಬಾಧೆ ಅಲ್ಲ ಪ್ರಭು, ಪ್ರಾಣಿಗಳ ಬಾಧೆ.
ಹಾ, ಪ್ರಾಣಿಗಳಿಂದ ಉಪದ್ರವೇ?
ಹೌದು ಪ್ರಭು, ನಾವುಂಟಲ್ಲ ವನವನ್ನು ಒಳ್ಳೆ ರೀತಿ ಕಾಯ್ಕೊಂಡಿದ್ದವರು.
ಹಾ, ಹೇಗುಂಟು ಈ ವರ್ಷದ ಫಲ?
ಈ ವರ್ಷದ ಫಲ ಮಳೆ ಒಂದಿಲ್ಲ ಅಂತ ಬಿಟ್ರೆ ಮತ್ತೆಲ್ಲದ್ದು ಅಡ್ಡಿಲ್ಲ.
ಅಲ್ಲಲ್ಲಿ ಬಾವಿಗಳನ್ನ ತೋಡಿಸಿದ್ದೇವಲ್ಲ,
ಆ ಬಾವಿ ತೋಡ್ಸಿದ್ದೇವೆ, ಬಾವಿ ತೋಡ್ಸಿದ್ರೆ ನೀರು ಬರ್ಬೇಕಲ್ಲ,
ನೀರು ಬರಿದಾಯ್ತಾ?
ಎಲ್ಲದು ಬರಿದಾಗಿದೆ.
ಛೇ.
ಹೌದು ಪ್ರಭು, ಒಂದು ಕಡೆಯಲ್ಲಿ ಮಳೆ ಇಲ್ಲ, ಇನ್ನೊಂದು ಕಡೆಯಲ್ಲಿ ನಟ್ಟಂತ ಬೆಳೆಗಳಿಗೆ ಪ್ರಾಣಿಗಳು ಉಪದ್ರ.
ಹಾ. ಓ, ಯಾವುದು?
ಒಂದೆರಡು ಪ್ರಾಣಿಯೇ ಕಬ್ಬಿನ ತೋಟಕ್ಕೆ ಆನೆಗಳ ಉಪದ್ರ.
ಹಾ ಹಾ ಹಾ.
ಹೌದೌದು.
ಅದು ಏನು ಮಾಡ್ತದೆ?
ಎಷ್ಟಾನೆ ಬರುವುದು? ಒಂದಾನೆ, ಎರಡಾನೆ, ಎಂಟಾನೆ, ನಾಲ್ಕಾಣೆ.
ಯಾವುದನ್ನ ನೀ ಕಾಣೆ?
ಒಂದಾನೆ ಬರುವುದು, ಅದರ ಹಿಂದೆ ಎರಡಾನೆ, ಅದರ ಹಿಂದೆ ನಾಲ್ಕಾಣೆ, ಅದರ ಹಿಂದೆ ಎಂಟಾನೆ.
ಹ ಹ ಹ ಹ. ಒಟ್ಟು ಎಷ್ಟು ಆನೆ?
ಅಷ್ಟು ಎಷ್ಟಾನೆ ಪ್ರಭು ಲೆಕ್ಕ ಮಾಡುವ?
ಬೇಡ ಬೇಡ, ಬಹಳ ಆನೆ ಉಂಟು ಅಂತ ಗೊತ್ತಾಯಿತು.
ಹೌದು ಪ್ರಭು, ಆನೆ ಬರುವುದು ಪ್ರಭು, ಆ ಕಬ್ಬಿನ ಗಿಡಕ್ಕೆ ತನ್ನ ಸೊಂಡಿಲನ್ನೇ ಹಾಕಿ ಅದನ್ನು ಮುರ್ತು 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 ತಿನ್ನುವುದು ಪ್ರಭು.
ಹಾ. ಅಯ್ಯಯ್ಯೋ.
ನಾ ಸುಮ್ಮನೆ ಉಳಿದ್ನಾ?
ಹಾ ಹಾ
ಸುಮ್ಮನೆ ಉಳಿಲೇ ಇಲ್ಲ. ಆನೆಯನ್ನು ಓಡಿಸಬೇಕಂತ ಎರಡು ದೊಂದಿ ಹಚ್ಕೊಂಡು ಆನೆ ಎದುರು ಹೋದೆ.
ಹಾ ಹಾ ಹಾ.
ಮೊದಲು ದಿವಸ ನಾಲ್ಕು ಆನೆಗಳ ಹೆದರಿ ಓಡಿದೆವು.
ಹ್ಮ್
ಮಾರನೇ ದಿನ ಮತ್ತೆ ಆನೆ ಬಂತ, ಅದೇ ರೀತಿ ದೊಂದು ಹಿಡ್ಕೊಂಡು ಎದುರು ಹೋದೆ.
ಹ್ಮ್.
ಆ ದಿವಸ ಆನೆ ಹೆದರ್ಲೇ ಇಲ್ಲ.
ಹಾ,
ಆನೆ ನನ್ನನ್ನು ಬೆರೆಸ್ಕೊಂಡೇ ಮುಂದೆ ಬಂತು.
ಬೆಂಕಿಗೆ ಹೆದರ್ಲಿಲ್ಲ.
ಆಹಾ, ಸೊಂಡಿಲಿನಲ್ಲಿ ನೀರು ತಕೊಂಡು ಬಂದು ಆ ದೊಂದಿಗೆ ಪುಸ್ತಕ.
ಹಾ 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 ಹಾ.
ಹೌದು ಪ್ರಭು, ಹೌದೌದೌದು, ಹೌದು ಪ್ರಭು.
ಹಾ, ಬುದ್ಧಿವಂತ ಆನೆ. ನೀ ಹೆಡ್ಡಾದೆ ಅಷ್ಟೇ.
ಆ ಹೆಡ್ಡ ಅಲ್ಲ, ಆನೆಯ ಕಾಲಡಿಯಿಂದಲೇ ತಪ್ಪಿಸ್ಕೊಂಡು ಓಡಿ ಬಂದೆ.
ಹಾ ಹಾ.
ಅಂತಂದ್ರೆ ಬದುಕಬೇಕಲ್ಲ ಪ್ರಭು.
ಅಲ್ಲ, ಸಾಧ್ಯ ಆಯ್ತಾ ನಿನಗೆ ಬರ್ಲಿಕ್ಕೆ?
ಆಯ್ತು ಪ್ರಭು.
ನೀನೊಂದು ಸಣ್ಣ ಮರಿಯಾನೆ ಆಗಿದ್ದೀಯ.
ಇಲ್ಲಪ್ಪ, ನಾ ಇಷ್ಟು ಸಪೂರ ಇದ್ದೆ ಆನೆ ಎದುರುಗಡೆ.
ಆಯ್ತು, ನಿನ್ನ ಸಮಾಧಾನಕ್ಕಾದ್ರೂ ನೀ ಹೇಳ್ಬೇಕಲ್ಲ ಅದನ್ನು.
ಹೌದು ಪ್ರಭು, ಯಾಕಂತ ಹೇಳಿದ್ರೆ ನನಗೆ ಬದುಕಲಿಕ್ಕೆ ಆಸೆ ಉಂಟು ಪ್ರಭು.
ಹ್ಮ್.
ಬದುಕುವ ಆಸೆ ಯಾರಿಗಿಲ್ಲ ಹೇಳಿ?
ಹಾ.
ಒಣ ಕಟ್ಟಿಗೆ ತುಂಡಿಗೂ ಕೂಡ ತಾ ಬದುಕಬೇಕಂತ ಆಸೆ ಇರ್ತದೆ.
ಏ, ಅದು ಸತ್ತ ಮೇಲಲ್ವಾ ಒಣ ಆಗುವುದು?
ಹಾಗಲ್ಲ ಪ್ರಭು, ಬೇಕಾದ್ರೆ ಒಣ ಕಟ್ಟಿಗೆ ತಗೊಂಡು ಹೋಗಿ ನೀವು ನೀರಿಗೆ ಹಾಕಿ ಅದು ಬದುಕಬೇಕಂತ ಮ್ಯಾಲ ತೇಲ್ತೇ ಇರ್ತದೆ, ಬಿಟ್ಟರೆ ಮತ್ತೆ ಮುಳುಗುದಿಲ್ಲ.
ಹಾ ಹಾ. ಬಹಳ ಬುದ್ಧಿವಂತ ನೀನು.
ಹೌದು ಪ್ರಭು, ಆನೆ ಬಂತ.
ಹಾ ಹಾ. ಅದು ಬದುಕುವುದಕ್ಕಾಗಿ ತೇಲುವುದಲ್ವ?
ಹೌದು ಪ್ರಭು, ಸಾಯುದಾದ್ರೂ ಅಡಿ ಹೋಗ್ತಾ ಇತ್ತಲ್ಲ.
ಹಾ, ಹೌದೌದು.
ಹೌದು ಪ್ರಭು, ಅಲ್ಲಿಗೆ ನಾ ಇಲ್ಲ ಪ್ರಭು, ನಾ ಎಂತ ಮಾಡಿದೆ, ಆನೆಯನ್ನು ಹೇಗಾದ್ರೂ ಮಾಡಿ ಹಿಡಿಬೇಕಂತ ಆನೆಗೊಂದು ಕೆಡ್ಡವನ್ನು ತಯಾರು ಮಾಡಿದೆ.
ಮತ್ತಾರಿಗೂ ಹೇಳಬೇಡ ಇದು. ಆಯ್ತಾಯ್ತು. ಹಾ, ಆನೆ ಹಿಡಿಯುವುದು ಹಾಗೆ ಅಲ್ವೋ?
ಹೌದು ಪ್ರಭು, ಒಂದು ದೊಡ್ಡ ಹೊಂಡ ತೆಗೆದು ಅದ್ರ ಮೇಲೆ ಈ ಸೊಪ್ಪುಗಳನ್ನೆಲ್ಲ ಹಾಕಿ ತರಗೆರಳೆಗಳಿಂದ ಮುಚ್ಚಿ ರಾತ್ರಿ ನಾನಿಷ್ಟು ಕೆಲಸ ಮಾಡಿ ಮನೆಗೆ ಹೋದೆ.
ಹಾ ಹಾ.
ಬೆಳಿಗ್ಗೆ ಹೋಗಿ ನೋಡ್ತೆ ಪ್ರಭು, ಹೊಂಡದೊಳಗೆ ಆನೆ ಬೀಳಲಿಲ್ಲ.
ಏನು? ಹಾ. ಮತ್ತೆ
ನನ್ನ 89 ವರ್ಷದ ಹಳೆ ಅಜ್ಜಿ ಹೊಂಡದೊಳಗೆ ಬಿದ್ದಿದ್ಲು ಪ್ರಭು.
ಮತ್ತೆಂತ ಆನೆ ಹೋಗಿ ನಿಮ್ಮನೆ ಚಗಲಿಯಲ್ಲಿ ಮಲಗಿತ್ತ?
ಹೌದಲ್ಲ?
ಅಜ್ಜಿ ಹೋಗಿ ಹೊಂಡದಲ್ಲಿ ಬಿದ್ರೆ ಏನೋ ಅಜ್ಜನ ಬಿಟ್ಟದ ನೀನು ಹೋಗ್ಲಿಕ್ಕೆ?
ಅಲ್ಲ, ಅಜ್ಜಿ ರಾತ್ರಿ ಹೊತ್ತು ಹೊರಗಡೆ ಹೋಗುವ ಅಭ್ಯಾಸ ಉಂಟು.
ಹಾ
ಈ ಅಜ್ಜಿ ನಿದ್ದೆ ಕಣ್ಣಲ್ಲಿ ಹೋಗಿ ಹೊಂಡದೊಳಗೆ ಬಿದ್ದು ಮಾರನೇ ದಿನ ನಾನು ನೋಡುವಾಗ ಒಬ್ಬೊಬ್ಬನೇ ನಿನ್ನ ಕರ್ಕು ತೀರು ಹೋಗ್ಲಿಕ್ಕೆ ಮನೆ ಎದುರೆಲ್ಲ ಹೊಂಡ ತಕ್ಷಣ ಆಯ್ತಲ್ಲ ಪಾಪಿ ಮಗನೇ, ಹೊಂಡ ಸೊಪ್ಪು ಬೊಬ್ಬಡಿಯ ಬಾಯಿ ಬಂದಾಗ ಬೈತ್ಲಿತ್ತು ಪ್ರಭು.
ಹಾ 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 ಅಯ್ಯಯ್ಯೋ.
ಅಷ್ಟು ಆನೆಗಳ ಉಪದ್ರ ಆಯ್ತಾ? ಇನ್ನು ಪಕ್ಕಾಸಿಗಳ ಉಪದ್ರ,
ಪಕಾಸಿ
ಹಾರ್ಡ್ವೇರ್ ಪಕ್ಷಿಗಳು, ಹಾರಡು ಪಕ್ಷಿಗಳು.
ಹಾರಾಡುವ ಪಕ್ಷಿಗಳು.
ಹೌದು ಪ್ರಭು, ಎಷ್ಟೆಷ್ಟು ಹಕ್ಕಿ, ಸಣ್ಣಕ್ಕಿ, ಬಿಳ್ತಿಗಕ್ಕಿ, ಕುಚಿಲಕ್ಕಿ, ಕುಂಡಕ್ಕಿ, ಮುಂಡಕ್ಕಿ.
ಹಾ ಹ್ಮ್ ನೀನು ಹಕ್ಕಿ ಸುದ್ದಿ ಹೇಳಿದ್ದಲ್ಲ, ಅಕ್ಕಿ ಸುದ್ದಿ ಹೇಳಿದ್ದ.
ಹಕ್ಕಿಯ ಪ್ರಭು,
ಮತ್ತೆ ಈ ಕೊಚ್ಚಕ್ಕಿ ಬೆಳತಿಗೆ ಅಕ್ಕಿಯೆಲ್ಲ ಹೇಗೆ ಬಂತು?
ಬಿಳಿ ಉಳ್ಳ ಹಕ್ಕಿ ಬಿಳಿ ಹಕ್ಕಿ,
ಹಾ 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 ಹಾ
ಕುಚ್ಚಿರುವ ಹಕ್ಕಿ ಕೊಚ್ಚಲಕ್ಕಿ, ಮುಂಡು ಬಾಲದ ಹಕ್ಕಿಯೇ ಮುಂಡಕ್ಕಿ.
ಹಾ ಹಾ ಹಾ. ಓ ಹಾಗೆ, ನೀ ದೊಡ್ಡ ಸಂಶೋಧನೆ ಮಾರ್ರೆ ನಿನಗೆ.
ಹೌದು ಪ್ರಭು, ಹೌದು ಪ್ರಭು. ಹಕ್ಕಿಗಳು ಬಂದು ಈ ಬಾಳೆಹಣ್ಣನ್ನೆಲ್ಲ ಕುಕ್ಕಿ ಕುಕ್ಕಿ ತಿನ್ನುವುದು ಪ್ರಭು.
ಹೌದಾ?
ಹೌದು ಪ್ರಭು, ಒಂದೊಂದು ಕೊನೆಯಲ್ಲಿ ಬಾಳೆಹಣ್ಣು ಬಿಟ್ಟಿದ್ದೆಷ್ಟು, ಇಂತಿಂತ ಉದ್ದದ ಕೊನೆಯಲ್ಲಿ ಇಂತಿಂತ ಬಾಳೆಹಣ್ಣು,
ಹ್ಮ್ ಇಂತಿಂತ ಇಂಥದ್ದ
ಇಷ್ಟಿಷ್ಟು ದೊಡ್ಡ ಕೊನೆ, ಅದರಲ್ಲಿ ಇಷ್ಟಿಷ್ಟು ದೊಡ್ಡ ಬಾಳೆಹಣ್ಣು, ಇಷ್ಟೇ ಪ್ರಭು.
ಇಷ್ಟ ಇಷ್ಟಯ್ಯ.
ಅಂದ್ರೆ ಕೊನೆ ಇಷ್ಟು ದೊಡ್ಡದಿರುವಾಗ ಬಾಳೆ ಹಾಕಿದ್ದೇವೆ ಪ್ರಭು.
ಸರಿ, ನೀರು ಗೊಬ್ಬರ ಹಾಕ್ಲಿಲ್ವ ನೀವು? ಹಾ ಹಾ
ಬಾಳೆ ಗಿಡವನ್ನು ನೆಟ್ಟು ಅದ್ರ ಕೊನೆ ಕೆಳಗೆ ಬೀಳ್ಲಿಕ್ಕೆ ಬಾಳೆ ಗಿಡ ಎದುರು ನಾವು ಹೊಂಡ ತೆಗೆದಿದ್ದೇವೆ.
ಹಾ ಹಾ ಹಾ
ಅದ್ರ ಕೊನೆ ಎಷ್ಟು ದೊಡ್ಡದು ಹೊಂಡದೊಳಗೆ ಹೋಗ್ತದಂತೆ.
ಹಾ ಉದ್ದ.
ಹೌದು ಪ್ರಭು, ಹೀಗೆ ಯಾವ ಕೃಷಿ ಮಾಡಿದ್ರು ಅದಕ್ಕೆಲ್ಲದಕ್ಕೂ ಪ್ರಾಣಿಗಳ ಉಪದ್ರ.
ಹ್ಮ್ ಹ್ಮ್
ಆಮೇಲೆ ನಾವು ವೈನುಗಾರಿಕೆ ಮಾಡಿದೆವು. ವೈನುಗಾರಿಕೆ, ಅದಕ್ಕೆ ಹುಲಿಯ ಉಪದ್ರ.
ಹೈನುಗಾರಿಕೆ ಯಾವ್ದು ನೀ ಹೇಳಿದ್ ಯಾವುದು?
ವೈನುಗಾರಿಕೆ,
ಓ, ಹೈನುಗಾರಿಕೆ.
ಹೈನುಗಾರಿಕೆ ಮಾಡಿದೆವು ಪ್ರಭು. ಅಲ್ಲಿಗೆ ದನಕ್ಕೆ ಹುಲಿ ಬಂದು ಉಪದ್ರ ಕೊಡುವುದು.
ಹುಲಿ
ಆ ಹುಲಿ ಬಂದು ಎಂತ ಮಾಡುದು ಗೊತ್ತುಂಟ?
ಏನು?
ದನದ ಮುಂದಿನ ಭಾಗವನ್ನು ಮಾತ್ರ ತಿಂದ್ಕೊಂಡು ಹೋಗುದು, ಹಿಂದಿನ ಭಾಗ ಎಲ್ಲ ಬಿಟ್ಟು ಹೋಗುದು.
ಅಯ್ಯಯ್ಯೋ, ಯಾಕೆ?
ಅದು ಹಾಲು ಸಿಗ್ತದಲ್ಲ, ಹಿಂದೆ ಬರೀ ಸಗಣಿ ಸಿಕ್ಕುದಂತದ್ದು ಮಂಡೆ ಖರ್ಚು ಮಾಡಿ ಎದುರುಗಡೆ ಮಾತ್ರ ಅರ್ಧ ತಿನ್ಕೊಂಡು ಹೋಗ್ತಾ ಇತ್ತು ಪ್ರಭು.
ಅಲ್ಲ, ಮಂಡೆ ಖರ್ಚು ಮಾಡಿದ್ದು ಹುಲಿ ಅಥವಾ ನೀನ ಅಂತ ಗೊತ್ತಾಗುದಿಲ್ಲ ಮಾರ.
ಅಲ್ಲ ಪ್ರಭು, ಹುಲಿ. ಒಟ್ಟಾರೆ ಸತ್ಯ ಹೇಳಬೇಕಂತ ಹೇಳಿದ್ರೆ ಗಿರಿಜನ ಮಕ್ಕಳಾದಂತ ನಮ್ಮ ಪರಿಸ್ಥಿತಿ ಅಧೋಗತಿಯಾಗಿದೆ.
ಹ್ಮ್ ಹಾ
ಕ್ರೂರ ಪ್ರಾಣಿಗಳ ಉಪಟಳ. ಒಟ್ಟಾರೆ ನಮ್ಮನ್ನು ನೀವೇ ಕಾಪಾಡಬೇಕು ಬುದ್ಧಿ ಅಂತ ಹೇಳುವುದು ಪ್ರಭು.
ಬಿಡಿರೇಕೆ ಚಿಂತೆಗಳನ್ನು, ಬಿಡಿರೇಕೆ ಚಿಂತೆಗಳನ್ನು. ದುಷ್ಟ ಮೃಗಗಳ ಹಾವಳಿ ಹೆಚ್ಚಾಗಿದೆ.
ಹೌದು ಪ್ರಭು.
ಹಸನಾಗಿ ಬೆಳೆದಂತಹ ಫಲಗಳೆಲ್ಲ ಮೃಗಗಳಿಂದ ಸರ್ವನಾಶವಾಗಿ ಹೋಗುತ್ತಾ ಇದೆ.
ಎಲ್ಲ ಹೌದೌದು.
ಛೇ, ಬೇಸರವಾಯಿತೆ, ನೊಂದುಕೊಂಡಿರೆ, ಬಿಡಿರಿ.
ಹಾ, ಹೌದು ಪ್ರಭು, ಹೌದು. ನಾವು ಇಷ್ಟು ದಿವಸ ಎಣಿಸ್ಕೊಂಡದ್ದು ಹೇಗೆ? ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಅಂತ ಎಣ್ಕೊಂಡಿದ್ದು. ಆದ್ರೆ ಎಂತ ಮಾಡು, ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಎಂತೆಂತದ್ದು? ಹೌದು,
ಅಷ್ಟು ಒಳ್ಳೆಯವರಾದಂತ ನಮ್ಗೆ ಇವತ್ತಿಷ್ಟು ಕಷ್ಟ ಬಂದಿದ್ದು.
ನಮ್ಮ ಮನಸ್ಸು ಒಳ್ಳೇದಿರಬೇಕು, ಇನ್ನೊಬ್ರಿಗೆ ಒಳ್ಳೇದು ಮಾಡಬೇಕು.
ಹೌದು ಪ್ರಭು, ಕಷ್ಟ ಬಂತು.
ಅಂತಹ ನಿಮಗೂ ಹೆದರಬೇಕಾದದಿಲ್ಲ.
ಹಾ
ಕೆಲವೊಮ್ಮೆ ನಮ್ಮಿಂದಲೂ ಅಪರಾಧ ಆಗುತ್ತದೆ. ಅರಸನಾದವ ವರ್ಷಕ್ಕೊಮ್ಮೆ ಮೃಗಬೇಟೆಗೆ ಹೋಗದೆ ಹೋದ್ರೆ ಇಂತಹ ದುಷ್ಟ ಮೃಗಗಳ ಹಾವಳಿಯಂತೂ ಹೆಚ್ಚಾಗುವುದು ಸತ್ಯವೇ ಹೌದು.
ಹೌದು ಹೌದು ಪ್ರಭು.
ಯೋಚಿಸಬೇಕಾದದ್ದಿಲ್ಲ.
ಹಾ,
ಈ ಕ್ಷಣವೇ ನಾನು ಬೇಟೆಗೆ ಬರ್ತೇನೆ.
ಸರಿ.
ನಾನು ಒಬ್ಬನೇ ಅಲ್ಲಲ್ಲ, ಶಬರ ಪರಿವಾರದವರು ಬೇಕು.
ಮತ್ತೆ ಓ, ಶಬರಾಯರನ್ನು ಕರ್ಕೊಂಡು ಬರ್ಬೇಕೆ?
ಶಬರರು, ಕಿರಾತರು,
ಹಾ, ಕಿರಾತರು, ಅವರನ್ನು ಒಟ್ಟು ಮಾಡುವ ವ್ಯವಸ್ಥೆ ನನ್ನದು.
ಆಮೇಲೆ
ಕೇವಲ ಕಿರಾತರ ಸಾಕಾಗ್ತದ?
ಆಯುಧಗಳು ಬೇಕು.
ಆಯುಧ ಪಾಯುಧ ಬೇಕು.
ಹಾ, ಯಾವುದು?
ಯಾವುದೆಲ್ಲ ಬೇಕು? ಈಟಿ, ಕಟಾರಿ, ಕತ್ತಿ, ಸಣ್ಕತ್ತಿ, ಬುರ್ಜಿ ಬುರ್ಜಿ ಬುರ್ಜಿ, ಬರ್ಚಿ.
ಅರ್ಚಿ.
ಆಮೇಲೆ ಆಯುಧ ಇದ್ರೆ ಸಾಕಾಗ್ತದ? ಬಲೆ ಬೇಕು. ಸಣ್ಣ ಬಲೆ, ದೊಡ್ಡ ಬಲೆ, ಹರ್ಕ ಬಲೆ, ಮುರ್ಕ ಬಲೆ, ಅಂಚಿ ಬಲೆ, ಇಂಚಿ ಬಲೆ.
ಎಂತದ ಹರ್ಕು ಮುರ್ಕು ಎಲ್ಲ ನಿನ್ನ ಹತ್ರ ಒಳ್ಳೇದಿಲ್ವಾ?
ಹರಕು ದೊಡ್ಡ ಬಲೆ ನನ್ನ ಹತ್ರ ಒಳ್ಳೆದುಂಟು ಪ್ರಭು.
ಮತ್ತದೆಲ್ಲ ಯಾಕೆ?
ಒಳ್ಳೆ ಬಲೆ ಪ್ರಾಣಿಗಳನ್ನು ಹಿಡಿಲಿಕ್ಕೆ, ಹರಕು ಮುರುಕು ಬಲೆ ಸತ್ವದ ಪ್ರಾಣಿಗಳನ್ನ ಹೊತ್ಕೊಂಡು ಸುತ್ತಿ ಹಿಡ್ಕೊಂಡು ಬರ್ಲಿಕ್ಕೆ.
ಹಾ, ಹಾಗೆ.
ಅಷ್ಟೇ ಸಾಕಾಗುವುದಿಲ್ಲ, ಮತ್ತು ಬೇಕು ಪ್ರಭು.
ಮತ್ತೆ ಏನು
ನಾಯಿ ಕುನ್ನಿ ಬೇಕು. ನಾಯಿ ಕುನ್ನಿ
ನಿನಗೆಂತ ಮಾತಾಡು ಹುಚ್ಚುಂಟ?
ಇಲ್ಲ ಪ್ರಭು,
ಒಂದು ಹೇಳಿದ್ರೆ ಸಾಕಾಗುದಿಲ್ಲ, ಒಂದು ನಾಯಿ ಅಥವಾ ಕುನ್ನಿ ಅಂತ.
ಅದೆರಡು ಬೇರೆ ಬೇರೆ ವರ್ಗಕ್ಕೆ ಸೇರಿ.
ಬೇರೆ ಆಗುವುದು ಹೇಗೆ? ಎರಡು ಒಂದೇ ಅದು.
ಇಲ್ಲ ಪ್ರಭು, ನಾಯಿ ಅಂತ ಹೇಳಿದ್ರೆ ಗಂಡು, ಕುನ್ನಿ ಅಂತ ಹೇಳಿದ್ರೆ ಹೆಣ್ಣು.
ಯಾಕೆ
ಗಂಡು ನಾಯಿ ಬೇರೆ, ಹೆಣ್ಣು ನಾಯಿ ಬೇರೆ ಅಲ್ವಾ ಪ್ರಭು?
ನಿಮ್ದು ಒಂದೆರಡು ವಿಭಾಗದಲ್ಲಿ ಸಂಶೋಧನೆ ಇಲ್ಲ ಮಹಾರಾಯ.
ನಾವು ಗಿರಿಜನ ಮಕ್ಕಳಲ್ಲವೇ?
ಅದೇ ಹೇಗದು ಬೇರೆ ಬೇರೆ ಆಗುದು?
ಅದು ಹಾಗೆ ಪ್ರಭು.
ಹಾ ಹಾ
ಈಗ 99 ಗಂಡು ನಾಯಿ ಬೇಕು, ಒಂದು ಬೊಗ್ಗಿ ನಾಯಿ ಬೇಕು,
ಹಾ, ಅಲ್ಲ ಸಾಕಾಗ್ತದ 99 ಗಂಡು ನಾಯಿ ಇದ್ದು?
ಸಾಕಾಗ್ತದೆ.
ಹಾ
ಯಾಕಂತ ಹೇಳಿದ್ರೆ ಹೆಣ್ಣು ನಾಯಿಯನ್ನು ಬೇಟೆಯಾಡುವಾಗ ಎದುರುಗಡೆ ಬಿಟ್ಟರಾಯ್ತು, ಉಳಿದ 99 ಅದರ ಹಿಂದೆ ಓಡಿ ಬರ್ತವೆ,
ಹಾ, ಅಲ್ಲ ಆದ್ರೆ ಹಿಂದೆ ಹೋದ್ರೆ ಪ್ರಯೋಜನ ಇಲ್ಲ, ಬೇಟೆಯೂ ಆಡಬೇಕು.
ಆಡ್ತದೆ.
ಹಾ
ಒಂದು ವೇಳೆ ನಾಯಿ ಸಿಕ್ಲಿಲ್ಲ ಅಂತಾದ್ರೆ ನಾಯಿ ಮಾಡುವ ಅಷ್ಟೂ ಕೆಲಸವನ್ನ ನಾ ಮಾಡ್ತೇನೆ ಪ್ರಭು.
ಹ್ಮ್, ಹೌದು ಮಾರಾಯ.
ಹೌದು, ನಾವು ಕಾಡಿನಲ್ಲಿ ಇದ್ದುಕೊಂಡು ಈ ಬೇರೆ ಬೇರೆ ಪ್ರಾಣಿ ಪಕ್ಷಿಗಳ ಸ್ವರವನ್ನು ಅನುಕರಣೆ ಮಾಡ್ಲಿಕ್ಕೆ ಕಲ್ತಿದ್ದೇವೆ.
ಅಂದ್ರೆ ಹೌದಾ?
ಅದು ಎಲ್ಲಾದ್ರೂ ಮುಂದೆ ಉಪಯೋಗಕ್ಕೆ ಬರ್ತದೆ ಬೇಟೆ ಆಡುವಾಗ ಅಂತ ನಾ ಆಲೋಚನೆ ಮಾಡ್ಕೊಂಡಿದ್ದೆ ಪ್ರಭು.
ಹಾ, ಒಂದು ವೇಳೆ ನಾಯಿ ಸಿಗ್ಲಿಲ್ಲ ಅಂತ ಆದ್ರೆ
ನಾಯಿ ಕೂಗುವ ಕೆಲಸ ನಾನೇ ಮಾಡ್ತೇನೆ.
ಒಂದ್ ದಿವಸದ ಮಟ್ಟಿಗೆ ನೀನೇ ನಾಯಿ ಆಗುದು.
ನಾಯ ನಿಯತ್ತಿನ ನಾಯಿ ಆಗ್ತೇನೆ.
ಹೌದಾ?
ಹೌದು ಪ್ರಭು, ಬರ್ತದೆ ಪ್ರಭು.
ಹೇಗೆ ಕೂಗ್ಲಿಕ್ಕೆ ಬರ್ತದೆ ನಿನಗೆ? ಹಾ
ಈಗ ನಾನು ಅನುಕರಿಸುವಂತ ನಾಯಿ ಉಂಟಲ್ಲ, ಇದು ಧನಿಕರ ಮನೆಯಲ್ಲಿರುವ ನಾಯಿ.
ಹೇಗೆ?
ಇದು ಹೇಗೆ ಕೂಗ್ತದೆ?
ಹಾ, ಇದು ಶ್ರೀಮಂತರ ಮನೆ.
ಹೌದೌದು. ಈಗ ಅನುಗ್ರಹಣೆ ಮಾಡಿ ತೋರಿಸುವ ಶ್ವಾನ ಉಂಟಲ್ಲ, ಈ ಶ್ವಾನ ಬಡವರ ಮನೆಯಲ್ಲಿರುವುದು.
ಅಂದ್ರೆ ಬಡವರ ಮನೆ ನಾಯಿ ಹೊಟ್ಟೆಗಾಕಿ ಹೊಟ್ಟೆಗಾಕಿ ಹೇಳುದದು.
ಅದಲ್ಲ, ಅದು ಈ ಭೂತ ಗೀತ ಬರುವಾಗ ಹೀಗೆ ಕೂಗುದು.
ಓ ಭೂತ.
ಅಲ್ಲೆಲ್ಲೋ ಕೂಗ್ತಾ ಉಂಟು ನೋಡಿ.
ಹಾಗಾದ್ರೆ ಈ ಜನ್ಮದಲ್ಲ, ಹೋದ ಜನ್ಮದಲ್ಲಿ ನೀನು ಅದೇ ಆಗಿತ್ತು.
ಇದೆಲ್ಲವೂ ಪೂರ್ವ ಜನ್ಮದ ಸುಕ್ಕಿನುಂಡೆಯ ಫಲ.
ಸುಕೃತದ ಫಲ.
ಹೌದು ಪ್ರಭು.
ನಾಯಿ ಅದು.
ಹೌದು. ಇನ್ನೊಂದು ಸಣ್ಣ ಮರೀನ ಇರ್ತದೆ, ಅದೇ ಕೂಗುದು.
ಹೇಗೆ? ಹೀಗೆ.
ಇಷ್ಟ ಆಯ್ತು ಪ್ರಭು.
ಈ ಹುಚ್ಚು ನಾಯಿ ಕೂಗುದು.
ಹುಚ್ಚು ನಾಯಿ ಇಷ್ಟೊತ್ತರಿಂದ ಮಾಡಿದ್ದೇನೆ.
ನಾಯಿ ಕೂಗಿದ್ದು ಸರಿ ಆಯ್ತು, ಹುಚ್ಚಿದ್ದು.
ಹೌದು, ಅದು ಹೀಗೆ ಪ್ರಭು, ಅದು ಒಮ್ಮೊಮ್ಮೆ ಅದು ಹುಚ್ಚು ಅದೇ ಹೇಗಾದ್ರೂ ಹೇಗಾಗಲ್ಲ.
ನೀ ಮಾಡಿದಾಗ ಮಾಡಿದ್ರೆ ಆಯ್ತು.
ಹೌದು ಪ್ರಭು. ಬಂದ್ರೆ ಬರ್ತದೆ ಪ್ರಭು.
ಪಕ್ಷಿಗಳದ್ದು ಬರ್ತದ ಮತ್ತೆ? ಹಾ
ಈ ಕೋಗಿಲೆಯನ್ನು ನಾನು ಅದರ ಸ್ವರದ ರೀತಿ ಕೂಗಿ ನನ್ನತ್ತ ಆಕರ್ಷಿಸಬಲ್ಲೆ.
ಹಾ, ಹೌದಾ?
ಈ ರೀತಿ ಕೋಗಿಲೆ ಕೂಗ್ತದೆ. ಅಲ್ಲೊಂದು ಕೋಗಿಲೆ ಕೂಗ್ತದೆ ನೋಡಿ, ಅದು ಬಹುಶಃ ಗಂಡು ಕೋಗಿಲೆಯೇ ಇರಬೇಕು.
ಹಾಗೆ ಹೇಗೆ?
ಹಾಗೆ
ಕೋಗಿಲೆಗಿಂತ ಇದೇ ಚೆನ್ನಾಗಾಗಿದೆ.
ಹೌದು.
ಹಾ,
ಹೀಗೀಗೆ ಬೇರೆ ಬೇರೆ ಪ್ರಾಣಿಗಳನ್ನು ಸ್ವರ ಉಂಟು.
ಪ್ರಾಣಿಗಳದ್ದು ಬರ್ತದ?
ಆ ಪ್ರಾಣಿಗಳನ್ನು ಮಾಡಿದೆಲ್ಲ ನಾಯಿ.
ಬೇರೆ ಕಾಡು ಪ್ರಾಣಿಗಳದ್ದು.
ಕಾಡು ಪ್ರಾಣಿಗಳಿಗೆ ಕಷ್ಟ ಹೌದು.
ಸಾಕು. ಹಾ,
ಹಾಗಾಗಿ ನಿಮ್ಮೊಂದಿಗೆ ನಾವೆಲ್ಲರೂ ಬಂದು ಸಹಕರಿಸುತ್ತೇವೆ.
ತಡ ಮಾಡುವುದಲ್ಲ, ಆದಷ್ಟು ಬೇಗ.
ಹೌದು.
ತೈದು ತೈದು ತೈದು.